ಹಲೋ ಸ್ನೇಹಿತರೆ, welcome back to our YouTube channel. ಸ್ನೇಹಿತರೆ, ಈ ವಿಡಿಯೋದಲ್ಲಿ ನಾನು ಕೇರಳದ ಸುಂದರವಾದ ಶಿವ ದೇವಾಲಯದ ಬಗ್ಗೆ ಸಂಪೂರ್ಣ ಮಾಹಿತಿಯನ್ನು ತಿಳಿಸಿಕೊಡುತ್ತೇನೆ. ಸಮುದ್ರ ತೀರದ ಎತ್ತರದ ಬಂಡೆಯ ಮೇಲೆ ನೆಲೆಯೂರಿದ ಈ ದೇವಾಲಯವು ಶಿವನ ದೊಡ್ಡ ಪ್ರತಿಮೆಯಿಂದಲೇ ಪ್ರಸಿದ್ಧವಾಗಿದೆ. ತಗ್ಗಿದ ಸಮುದ್ರದ ಗಾಳಿ, ಭಕ್ತಿಯ ಪರಿಮಳ ಮತ್ತು ಪ್ರಕೃತಿಯ ಅದ್ಭುತ ಕೃಪೆಯೊಂದಿಗೆ ಈ ದೇವಾಲಯವು ಪ್ರವಾಸಿಗರಿಗಾಗಿ ಅದ್ಭುತ ತಾಣವಾಗಿದೆ. ಈ ಶಿವ ದೇವಾಲಯವು ಭಾರತದ ಕೇರಳ ರಾಜ್ಯದ ತಿರುವನಂತಪುರಂ ಜಿಲ್ಲೆಯ ಅರೇಬಿಯನ್ ಸಮುದ್ರದ ಕರಾವಳಿಯಲ್ಲಿರುವ ಒಂದು ಹಿಂದೂ ದೇವಾಲಯವಾಗಿದೆ. ಶಿವನಿಗೆ ಸಮರ್ಪಿತವಾದ ಈ ಅಝಿಮಲ ಶಿವ ದೇವಾಲಯವು 58 ಅಡಿ ಎತ್ತರದ ಗಂಗಾಧರೇಶ್ವರ ಶಿಲ್ಪಕ್ಕೆ ಹೆಸರುವಾಸಿಯಾಗಿದೆ. ಇದು ಕೇರಳದ ಅತಿ ಎತ್ತರದ ಶಿವಶಿಲ್ಪವಾಗಿದೆ. ಈ ದೇವಾಲಯವನ್ನು ತಮಿಳುನಾಡಿನ ವಾಸ್ತುಶಿಲ್ಪವನ್ನು ಹೋಲುವ ಶೈಲಿಯಲ್ಲಿ ನಿರ್ಮಿಸಲಾಗಿದೆ. ಈ ದೇವಾಲಯದ ವಾಸ್ತುಶಿಲ್ಪ ಶೈಲಿಯು ತಮಿಳುನಾಡಿನ ದೇವಾಲಯಗಳನ್ನು ಹೋಲುತ್ತದೆ. ಹೊರಗಿನ ಗೋಡೆ ಮತ್ತು ಗೋಪುರವು ಗಣೇಶ, ಅಯ್ಯಪ್ಪ, ವಿಷ್ಣು, ಕಾರ್ತಿಕೇಯ ಮತ್ತು ಹನುಮನ್ನಂತಹ ವಿವಿಧ ಹಿಂದೂ ದೇವತೆಗಳ ವರ್ಣರಂಜಿತ ಶಿಲ್ಪಗಳಿಂದ ಅಲಂಕರಿಸಲ್ಪಟ್ಟಿದೆ. ಮುಖ್ಯ ದೇವರು ಮತ್ತು ಇತರ ಅಧೀನ ದೇವರುಗಳ ದೇವಾಲಯಗಳು ರೋಮಾಂಚಕವಾಗಿದೆ. ದೇವಾಲಯದ ಒಳಗೆ ಗಂಗಾಧರೇಶ್ವರನ ರೂಪದಲ್ಲಿ ಶಿವನ 58 ಅಡಿ ಎತ್ತರದ ಕಾಂಕ್ರೀಟ್ ಶಿಲ್ಪವಿದೆ. ಇದು ಭಾರತದ ಅತಿ ಎತ್ತರದ ಗಂಗಾಧರೇಶ್ವರ ಶಿಲ್ಪವಾಗಿದೆ ಮತ್ತು ಕೇರಳದ ಅತಿ ಎತ್ತರದ ಶಿವಶಿಲ್ಪವೂ ಆಗಿದೆ. ಈ ಶಿಲ್ಪವನ್ನು 20 ಅಡಿ ಎತ್ತರದ ಬಂಡೆಯ ಮೇಲೆ ನಿರ್ಮಿಸಲಾಗಿದೆ. ಶಿವನ ಪ್ರತಿಮೆಯನ್ನು ಛಾಯಾಚಿತ್ರ ತೆಗೆಯಬಹುದು. ಇದಕ್ಕೆ ಸ್ಪಷ್ಟವಾದ ಗಡಿ ರೇಖೆ ಇದೆ. ಈ ಶಿಲ್ಪವು ಕುಳಿತಿರುವ ಭಂಗಿಯಲ್ಲಿ ನಾಲ್ಕು ತೋಳುಗಳನ್ನು ಹೊಂದಿರುವ ಶಿವನನ್ನು ಚಿತ್ರಿಸುತ್ತದೆ. ಹಿಂಭಾಗದ ಬಲಗೈ ಡಮರುವನ್ನು ಹಿಡಿದಿದೆ. ಮುಂಭಾಗದ ಬಲಗೈ ಬಲ ತೊಡೆಯ ಮೇಲೆ ನಿಂತಿದೆ. ಹಿಂಭಾಗದ ಎಡಗೈ ತ್ರಿಶೂಲವನ್ನು ಹಿಡಿದಿದೆ. ಮುಂಭಾಗದ ಎಡಗೈ ಗಂಗೆಯನ್ನು ಹಿಡಿದಿರುವ ಜಟೆಯ ಒಳಗೆ ಮೇಲಕ್ಕೆತ್ತಲ್ಪಟ್ಟಿದೆ. ಶಿವನ ಕುತ್ತಿಗೆಯಲ್ಲಿ ವಾಸುಕಿ ಸರ್ಪದ ಹಾರ ಮತ್ತು ರುದ್ರಾಕ್ಷ ಮಣಿಗಳಿವೆ. ಅವನ ಮಣಿಕಟ್ಟುಗಳು ಮತ್ತು ತೋಳುಗಳು ರುದ್ರಾಕ್ಷ ಮಣಿಗಳಿಂದ ಅಲಂಕರಿಸಲ್ಪಟ್ಟಿವೆ. ಅವನ ಎಡ ಪಾದದಲ್ಲಿ ಒಂದು ಕಣಗಾಲು ಕಾಣಬಹುದು. ಈ ಪ್ರತಿಮೆಯನ್ನು ಪೂರ್ಣಗೊಳಿಸಲು 6 ವರ್ಷಗಳು ಬೇಕಾಯಿತು.
ಈ ದೇವಾಲಯದ ಮುಖ್ಯ ದೇವರು ಶಿವ. ಗಣೇಶ ಮತ್ತು ಪಾರ್ವತಿ ಅಧೀನ ದೇವರುಗಳು. ಯೋಗೇಶ್ವರನಿಗೆ ಒಂದು ಸಣ್ಣ ದೇವಾಲಯವೂ ಇದೆ. ವಾರ್ಷಿಕ ಉತ್ಸವವು ಜನವರಿ ಮತ್ತು ಫೆಬ್ರವರಿಯಲ್ಲಿ ನಡೆಯುತ್ತದೆ. ಶಿವರಾತ್ರಿ ಮತ್ತೊಂದು ವಿಶೇಷ ಸಂದರ್ಭ. ಮಂಗಳವಾರಗಳು ಸಾಮಾನ್ಯವಾಗಿ ಅತ್ಯಂತ ಜನನಿಬಿಡ ದಿನವಾಗಿದ್ದು, ಅನೇಕ ಭಕ್ತರು ದೂರದ ಸ್ಥಳಗಳಿಂದ ಬರುತ್ತಾರೆ. ಅಝಿಮಲ ಶಿವ ದೇವಾಲಯ ಭಕ್ತಿ, ಶಾಂತಿ ಮತ್ತು ನೈಸರ್ಗಿಕ ಅದ್ಭುತತೆ. ಈ ಅದ್ಭುತ ಯಾತ್ರೆಯು ನಿಜಕ್ಕೂ ಭಕ್ತಿ ಮತ್ತು ಪ್ರಕೃತಿಯ ಸುಂದರ ಸಂಗಮವಾಗಿದೆ. ಸಮುದ್ರದ ಅಲೆಗಳ ಗುನುಗು, ಶಿವನ ದೊಡ್ಡ ಪ್ರತಿಮೆಯ ಅದ್ಭುತ ಕಲೆ ಮತ್ತು ಶುದ್ಧ ಆಧ್ಯಾತ್ಮಿಕ ವಾತಾವರಣವು ಈ ಸ್ಥಳವನ್ನು ಮರೆಯಲಾಗದ ಅನುಭವವಾಗಿಸುತ್ತದೆ. ಸ್ನೇಹಿತರೆ, ನಿಮಗೆ ಈ ವಿಡಿಯೋ ಇಷ್ಟವಾದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ.